25 ವರ್ಷದಿಂದನೂ ನಾವಿಲ್ಲಿ ದೇವಸ್ಥಾನ ರಾಧಾ ರುಕ್ಮಿಣಿ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕಟ್ಟಿಸಿದ್ದೀವಿ. ಅವತ್ತಿಂದ ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಮತ್ತು ಎಲ್ಲರಿಗೂ ಆರೋಗ್ಯ ಕೊಟ್ಟು ಮುಂದೆ ಇನ್ನೂ ಒಳ್ಳೆ ಸರ್ಕಾರಗಳು ಬಂದು ಚೆನ್ನಾಗಿ ನಡೀಲಿ ಅಂದ್ಬಿಟ್ಟು ಅದು ಆಶ್ರಯಿಸ್ತೀವಿ.
ಮತ್ತು ಕೃಷ್ಣ ಜನ್ಮಾಷ್ಟಮಿ ಅಂದರೆ ವಿಶ್ವದಲ್ಲೇ ದೊಡ್ಡ ಹಬ್ಬ.
ಹಾಂ, ಹೌದು.
ಸೊ ಈ ಹಬ್ಬದಲ್ಲಿ ತಾವು ಒಂದು ಜೋರಾಗಿ ಆಚರಣೆ ಮಾಡ್ತಾಯಿದ್ದೀರಾ, ಏನು ಹೇಳ್ತೀರಾ ಸರ್?
ಜೋರಾಗಿ ಏನಿಲ್ಲ, ನಾವು ಸುಮಾರು ಇಲ್ಲಿ 25 ವರ್ಷದಿಂದನೂ ನಾವಿಲ್ಲಿ ದೇವಸ್ಥಾನ ಶ್ರೀ ವೇಣುಗೋಪಾಲ ಸ್ವಾಮಿ ಅವರು ರಾಧಾ ರುಕ್ಮಿಣಿ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಕಟ್ಟಿಸಿದ್ದೀವಿ ಗ್ರಾಮದ ಪರವಾಗಿ.
ಹೌದು.
ಅವತ್ತಿಂದ ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಇವತ್ತು ಅದೇ ರೀತಿ ನಿನ್ನೆಯಿಂದ ದೇವತಾ ಕಾರ್ಯಕ್ರಮಗಳು ನಡೀತಾ ಇದೆ. ಹೋಮಗಳು ಹವನಗಳೆಲ್ಲ ನಡ್ಕೊಂಡು ಇವಾಗ ಪೂರ್ಣಾವತಿ ಆಯಿತು. ಪೂರ್ಣಾವತಿ ಆಗಿದ ನಂತರ ಇವಾಗ ಪ್ರಸಾದ ವಿನಿಯೋಗ ಆಗ್ತಾಯಿದೆ. ಹಿಂಗೆ ಇವಾಗ ಮಧ್ಯಾಹ್ನ ಈ ರಂಗೋಲಿ ಸ್ಪರ್ಧೆ ಇದೆ ನಮ್ಮ ಗ್ರಾಮದ ಹೆಣ್ಮಕ್ಳ ಕಡೆಯಿಂದ. ಮತ್ತು ಸಾಯಂಕಾಲ ಮಕ್ಕಳಿಂದ ಕೃಷ್ಣ ವೇಷಧಾರಿಗಳು ಆ ಕಾರ್ಯಕ್ರಮ ಇದೆ ಅವ್ರಿಗೆಲ್ಲ. ಆಮೇಲೆ ಇದು ಬೆಣ್ಣೆ ಮಡಕೆ ಒಡೆಯೋ ಕಾರ್ಯಕ್ರಮ ಇದೆ ಒಂದು 10ರಿಂದ 15 ವರ್ಷ ಮಕ್ಕಳಿಗೆ, ಗಂಡು ಮಕ್ಕಳಿಂದ. ತದನಂತರ 7 ಗಂಟೆ ಅವರಿಗೆಲ್ಲ ಒಂದು ಸಮಾಧಾನಕರ ಬಹುಮಾನಗಳು ಹಂಚಿ ತಿರುಗಿ ಸಾಯಂಕಾಲ ಪ್ರಸಾದ ವಿನಿಯೋಗ ಇದೆ. ಮತ್ತು ಎಲ್ಲ ದೇವರ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಇವಾಗ ನಮ್ಮ ನಾಗವಾರಪಾಳ್ಯದ ನಮ್ಮ ಮುಖಂಡರಾದಂಥ ಶ್ರೀಧರವರು ಮತ್ತು ಮುನ್ರಾಜ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಈ ಒಂದು ದೇವಸ್ಥಾನದ ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನು ಮಾಡಿ ಕೃತಜ್ಞತೆ ಸಲ್ಲಿಸ್ತಾ ಇದ್ವಿ. ಅಲಂಕಾರಗಳು ಮಾಮೂಲಿ ನಿನ್ನೆಯಿಂದ ಏನೇ ಅಲಂಕಾರಗಳಿದೆಯೋ ನಿನ್ನೆಯಿಂದ ಹೋಮ ಹವನಗಳು ಮತ್ತು ಇದು ಕಲಶ ಸ್ಥಾಪನೆಗಳೆಲ್ಲ ಆಗಿದೆ.
ಓಕೆ ಓಕೆ.
ತಿರುಗಿ ಇವತ್ತು ಬೆಳಗ್ಗೆ ಮತ್ತೆ ತಿರುಗಿ ಹೋಮ ಹವನಗಳು ಮಾಡಿಕೊಂಡು ಪೂರ್ಣಾವತಿ ಮಾಡಿ ಕಲಶ ಪ್ರದರ್ಶನ ಇತ್ತು. ಕಲಶ ಪ್ರದರ್ಶನ ಆದಮೇಲೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಪ್ರತಿ ವರ್ಷ ಭಕ್ತಾದಿಗಳಿಗೇನು ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಮತ್ತು ಒಳ್ಳೆ ಈ ಸತಿ ಒಳ್ಳೆ ಮಳೆ ಆಗಿದೆ, ಮತ್ತು ಎಲ್ಲರಿಗೂ ಆರೋಗ್ಯ ಕೊಟ್ಟು ಈ ಮುಂದೆ ಇನ್ನೂ ಒಳ್ಳೆ ಸರ್ಕಾರಗಳು ಬಂದು ಚೆನ್ನಾಗಿ ನಡೀಲಿ ಅಂದ್ಬಿಟ್ಟು ಅದು ಆಶ್ರಯಿಸ್ತೀವಿ.
ಕೃಷ್ಣಂ ವಂದೇ ಜಗದ್ಗುರು.
ಏನು ಈ ಶ್ಲೋಕಗಳಲ್ಲೂ ವೇದಗಳಲ್ಲೂ ಇದೆ, ಅದು ತುಂಬ ನಿಜ. ಈ ಜಗತ್ತಿಗೆ ಕೃಷ್ಣ ಗುರು ಎಂಬುದು ಭಾಳ ಸತ್ಯ. ಅಷ್ಟೇ ಅವನ ಭಕ್ತಾದಿಗಳಲ್ಲಿ ನಾವು ಅವನ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿದ್ದೇವೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀ ಲಕ್ಷ್ಮೀಪತಿಯವರು ಇವತ್ತು ನಮ್ಮನ್ನೆಲ್ಲ ಕರೆದಿ ಸನ್ಮಾನ ಮಾಡಿದ್ದಾರೆ. ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಹಬ್ಬಕ್ಕೆ ಪಾತ್ರರಾಗಿ ನಾವು ತುಂಬ ಧನ್ಯರಾಗಿದ್ದೇವೆ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಈ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ನಮ್ಮ 20ನೇ ವರ್ಷ, 21 ವರ್ಷ ಆಗ್ತಾ ಬರ್ತಾ ಇದೆ ನಾವು ಕೃಷ್ಣ ಜಯಂತಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಮಕ್ಕಳಿಗೆ ಕೃಷ್ಣ ವೇಷ ಮತ್ತು ರಂಗೋಲಿ ಒಂದು ಸ್ಪರ್ಧೆ ಇರುತ್ತೆ, ಅವ್ರಿಗೆಲ್ಲ ಬಹುಮಾನಗಳು ವಿತರಣೆ ಮಾಡ್ತೀವಿ. ಹಾಗೆ ಅನ್ನದಾನ ಇರುತ್ತೆ, ಎಲ್ಲ ಚೆನ್ನಾಗಿ ಅನ್ನದಾನ ನಮ್ಮದು ಸುಮಾರು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಅಷ್ಟೇ ಆ ಪರಮಾತ್ಮನೂ ಒಂದು ನಮಗೆ ದಾರಿ ತೋರಿಸಿದ್ದಾರೆ. ನಾವು ಆ ಯಪ್ಪನ ಮೂಲಕ ಕೃತಜ್ಞತೆಗಳನ್ನು ವೇಣುಗೋಪಾಲ ಸ್ವಾಮಿಗೆ ತಲುಪಿಸ್ತಾ ಇದ್ದೀವಿ. ಹಾಗೆ ಎಲ್ಲ ಬಂದು ಪ್ರಸಾದ ತೊಗೊಂಡೋಗಿ ನಮ್ಮ ಗ್ರಾಮ ಕೃಷ್ಣನ ಪಾಳ್ಯದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಒಂದು ಲೋಕೋ ಸುಖಿನೋ ಭವಂತು, ಎಲ್ಲರಿಗೂ ಆರೋಗ್ಯ ಕೊಡಲಿ ಅಂತ ಭಗವಂತನಂತ ಬೇಡ್ಕೊತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ.